See, permanent solution ಅಂದರೆ, see, as we become older, as the age increases, everybody has the arthritis. So what we are looking at is to reduce the symptoms. ನಮಗೆ ಎಕ್ಸ್ರೇನಲ್ಲಿ ನಿಮಗೆ ಮಂಡಿನ ಸವಿತ ಕಾಣಿಸ್ಬೋದು ಕಾಣಿಸ್ಬೋದು ಆರ್ಥರೈಟಿಸ್ ಇದೆ, ಮಂಡಿ ತುಂಬ ಸೌದೋಗಿದೆ. ಬಟ್ ಅವರಿಗೆ ಪೇಷಂಟ್ಗೆ ನೋವಿಲ್ಲ ಅಂದರೆ ಯಾಕೆ ಆಪ್ರೇಷನ್ ಮಾಡ್ತೀವಿ? ಆಪ್ರೇಷನ್ ಮಾಡೋದು ಓನ್ಲಿ ಫಾರ್ ಪೇಯ್ನ್. ಮಂಡಿ ಎಕ್ಸ್ರೇ ಹೆಂಗಾದರೂ ಇರಲಿ. ಸೊ ಆ ಸ್ಟೇಜ್ ರೀಚ್ ಆಗಬೇಕು ಅಂದರೆ ನೀವು ರೆಗ್ಯುಲರಾಗಿ ಎಕ್ಸಸೈಸ್ ಮಾಡಿದ್ರೆ ನಿಮ್ಮ ಮಂಡಿಯಲ್ಲಿ ಡ್ಯಾಮೇಜ್ ಇದ್ರೂ ನಿಮಗೆ ಪೇಯ್ನ್ ಇರಲ್ಲ. ಪೇಯ್ನ್ ಇಲ್ಲ ಅಂದರೆ ನೀವು ಯಾವ ಡಾಕ್ಟರ್ ಹತ್ರನೂ ಹೋಗಲ್ಲ, ಯಾವ ಟ್ರೀಟ್ಮೆಂಟು ಬೇಕಾಗಿಲ್ಲ. That is why key there. ಕೆಲವ್ರಿಗೆ ಪೇ ಎಕ್ಸಸೈಸೇ ಮಾಡಲ್ಲ, ಬಾಡಿ ವೆಯ್ಟ್ ಮೇಂಟೈನ್ ಮಾಡಲ್ಲ, ಹೆವಿಯಾಗಿರ್ತಾರೆ. ಎಕ್ಸ್ರೇ ಮಾಡಿ ನೋಡಿದ್ರೆ ಎಕ್ಸ್ರೇ ನಾರ್ಮಲ್ ಆಗಿದೆ, ಆದರೆ ನೀ ಪೇಯ್ನ್ ಇರುತ್ತೆ. This is because of purely their own mistake. Body weight maintenance ಇಲ್ಲ, ಡಯಟ್ ಕಂಟ್ರೋಲ್ ಇರಲ್ಲ, ಎಕ್ಸಸೈಸ್ ಇರಲ್ಲ. They land up with early surgery. ಪೇಯ್ನಿಗೆ operate ಮಾಡೋದು. ನಾವು ರೆಗ್ಯುಲರ್ ಎಕ್ಸಸೈಸ್ ಮಾಡಿದ್ವಿ, if you maintain your body weight and fitness, X-ray ಏನಾದರೂ ಡ್ಯಾಮೇಜ್ ಇರಲಿ, ನಿಮ್ಗೆ ಆಪ್ರೇಷನ್ ಬೇಕಾಗಿರಲ್ಲ. That is the key there.
ಸರಿ, ಯಾವ ಕೆಲಸ ಮಾಡುವವರಲ್ಲಿ ಸಂಧಿವಾತದ ಪ್ರಾಬ್ಲಮ್ ಬರೋ ಸಾಧ್ಯತೆ ಜಾಸ್ತಿ?
ಸರ್, ಕೆಲಸದಲ್ಲಿ if you see, there is nothing specific for any profession, but ಇಂಡಿಯನ್ಸಲ್ಲಿ ನಾವು ಏನು ಹೇಳ್ತೀವಿ, ಲೇಡೀಸ್ನಲ್ಲಿ ತುಂಬ ನೆ ನೆಲದಲ್ಲಿ ಕುತ್ಕೊಂಡು ಮಾಡುವಂಥ ಕೆಲಸದ ಮಾಡಿದ್ರೆ ಅವರಿಗೆ ನೀ ಪೇನ್ ಜಾಸ್ತಿ ಬರೋ ಚಾನ್ಸಸ್ ಇದೆ.
ಬಟ್ ಇವಾಗೆಲ್ಲ ನಿಂತ್ಕೊಂಡು ತುಂಬಾ ಜಾಸ್ತಿ ಕೆಲಸ ಮಾಡ್ತಾರಲ್ಲ ಸರ್.
ಹೌದು.
ಇವಾಗೆಲ್ಲ.
ಸಿ, ನಾವು ಈಗ if you compare Indian popula Asian population and European population, ನಮ್ಮ ಲೈಫ್ ಸ್ಟೈಲಲ್ಲಿ ಏನಿದೆ ಏಷ್ಯನ್ ಪಾಪ್ಯುಲೇಷನಲ್ಲಿ, we try to sit on the floor, either sit cross leg, Vajrasana, Sukhasana, Padmasana ಪೊಸಿಷನಲ್ಲೇ ನಾವು ಕುತ್ಕೊಳ್ಳೋದು. Our toilet habits also is like Vajrasana ಪೊಸಿಷನಲ್ಲಿ ಇದು ಯೂಸ್ ಮಾಡ್ತೀವಿ. ಸೊ ಈ of late is only we are using commode, western toilets in city levels and district levels. I don't know about the rural. Still is a Indian style of Indian style of toilet that leads to knee pain. Whereas the European style, they never sit on the floor. They only stand, walk, sit on the sofa, sofa, chair, stool, cot, divan ಇಂಥ ಮೇಲೇನೆ ಕೂತಿರ್ತಾರೆ. ನೆಲದಲ್ಲಿ ಕೂತ್ಕೊಂಡು ಅಭ್ಯಾಸನೇ ಇಲ್ಲ. ಆ ದೇಶದಲ್ಲಿ ಮಂಡಿ ನೋವು ಇರೋದೇ ಇಲ್ಲ. ಅವ್ರು ಬಂದರೆ ಮ್ಯಾಕ್ಸಿಮಮ್ ಹಿಪ್ ಜಾಯಿಂಟ್ ಪೇಯ್ನ್ ಬರುತ್ತೆ. ನಮ್ಮ ಇಂಡಿಯಾಲಿ ನಾವು ಹತ್ತು ಪೇಷಂಟ್ಗೆ ಆಪ್ರೇಷನ್ ಮಾಡಿದ್ರೆ ಎಂಟು ಜನಕ್ಕೆ ಮಂಡಿ ಆಪ್ರೇಷನ್ ಮಾಡ್ತೀವಿ, ಎರಡು ಜನಕ್ಕೆ ಹಿಪ್ ಆಪ್ರೇಷನ್ ಮಾಡ್ತೀವಿ. ಅಲ್ಲಿ ಎಂಟು ಜನಕ್ಕೆ ಹಿಪ್ ಆಪ್ರೇಷನ್ ಆಗುತ್ತೆ, ಎರಡು ಜನಕ್ಕೆ ನೀ ಆಪ್ರೇಷನ್ ಆಗುತ್ತೆ. Reverse, because of the life style. That is a difference.